ಬಿಡು ನಾಜ ಬರ್ತದ, ಬಿಡು ನನ್ನ, ಬಿಡು.
ಇಲ್ಲೇ ಇವತ್ತು ನಿನ್ನ ಏನನ ಮಾಡಿ ಮುಗ್ಸ ಬರ್ತೀನಿ. ನಿಂದು ಬಲೆ ಕಾಟ ಆಗ್ಬಿಟ್ಟೈತೆ ನನ್ಕ. ಅಲ್ಲ, ನಾವಲ್ಲಿ ಮಾತಾಡ್ತಾ ಇದ್ದಿದ್ದು ಬಂದು ಇವ್ರ ಹತ್ರ ಹೇಳಂಥದ್ದು ಏನಿತ್ತು? ಏನಾಯ್ತು ನಿಂದು? ಬಾಯಿ ಮುಚ್ಕೊಂಡಿರ್ಬೇಕಾಗಿತ್ತಾನೆ?
ನೀನಕ್ಕ ತಬಿತಾಳ ಹಂಗೆಲ್ಲ ಅನ್ನಿರೋದ, ಅದಕ್ಕೆ ನಾನು ಹೇಳಿನಿ.
ಕೇಳಿಸ್ಕೊಂಡೆ ತಾನೆ? ಬಾಯಿ ಮುಚ್ಕೊಂಡಿರ್ಬೇಕು. ನಾನು ನಿಮ್ಮ ತಾತನಲ್ಲ? ಹಾಂ.
ನಮ್ ಚಾನ್ ಬಗಡು ತಾತನ ಹೇಳಿರೋದು ನಮ್ಗ ನ್ಯಾಯ ನ್ಯಾಯನೇ ಅಂತ. ಅವ್ರು ಯಾರನ್ನ ಅಲ್ಲಿ ಬಿಡು, ನಮ್ ಲಮ್ಮನಲ್ಲಿ, ನಮ್ ಲಪ್ಪನಲ್ಲಿ, ತಾತನಲ್ಲಿ ನ್ಯಾಯ ನ್ಯಾಯನೇ.
ಅದಕ್ಕೆ ಇವಾಗ ಕಳಿಸ್ತಾ ಇದ್ದೀನಿ ನಿನ್ನ ಮೇಲಕ್ಕ. ಹ್ಞೂ, ಮೇಲೆ ದಂಡಿಗಿತ್ತಾರೆ ಬೇಜಾನ್ ಜನ, ಅವ್ರಿಗೆ ನ್ಯಾಯ ಮಾಡ್ಕೊಂಡಿರುವ.
ಬಿಡು ತಾತ, ಬಿಡು ತಾತ. ಅಯ್ಯೋ ಅಯ್ಯೋ, ನಿನ್ ಮಾತಾ ಮುಚ್ಚೋಗ, ನಿನ್ ಎಡೆ ಬಿತ್ತೋಗ. ಏನೋ ನನ್ ಮಗು ತತ್ತಿರ್ಕೊಂಡಿದ್ದಲ್ಲ ನಜ. ಥೂ, ನೀನು ಮಾತಾ ಮುಚ್ಚ. ಲೇ ತುತ್ತಲ್ಲಪ್ಪ ನನ್ ಮನೆ, ಬಿಡು ನನ್ ಮಗುನ, ಬಿಡು ನನ್ ಮಗುನ.
ಏಯ್, ಹೋಗೆ ಹೋಗೆ.
ಯಾರನ್ನ ಹೋಗಂತ ಇರೋದ? ಯಾರನ್ನ ಹೋಗಂತ ಇರೋದ್ ನೀನ? ಬಿರೋ ನನ್ ಮಗನ, ಬಿರೋ ನನ್ ಮಗನ, ಬಿರೋ ನನ್ ಮಗನ, ಬಿರೋ ನನ್ ಕೈನ. ಏಯ್.
ಏಯ್, ಏನ್ರ ನಿಮ್ಮದು? ಏನು ನಿಮ್ಮದು? ಒಂದು ಬಂದೂಕ್ ತಗೊಂಬಂದು ಎಲ್ಲಾರನ್ನೂ ಶೂಟ್ ಮಾಡಿ ಸಾಯ್ಸಾಕ್ಬಿಡ್ತೀನಿ. ನಿಮ್ಮದು ಬಲೆ ಆರ್ಭಟ ಆಗ್ಬಿಟ್ಟದೆ ಶಾನ್ ಬೋಗ್ರ ಮನೆ ಹೊತ್ತು. ಒಂದು ಕಡೆಯಿಂದ ಒಬ್ಬರನ್ನೂ ಉಳ್ಸಲ್ಲ, ಎಲ್ಲರನ್ನೂ ಶೂಟ್ ಮಾಡಿ ಸಾಯ್ಸಾಕ್ಬಿಡ್ತೀನಿ.
ನಾಜಪ್ಪ ತಾತ, ನಮ್ಮ ಮಾತ್ ಕೇಳು. ಬಿಡು ನಮ್ಮ ಅಮ್ಮನ್ ಕೈನ. ನಾಜಪ್ಪ ತಾತ, ನನ್ ಮಾತ್ ಕೇಳು ತಾತ.
ಫಸ್ಟು ನಿಮ್ಮ ಅಮ್ಮನ ಕೈ ಮುರಿದು ಆಮೇಲೆ ನಿನ್ನನ್ನು ವಿಚಾರಿಸ್ಕೊಂತೀನಿ.
ನಾನು ಹೇಳಿನಿ ಅಲ್ಲ ತಾತ, ನಾನು ಹಿಂದೆಲ್ಲ ಮಾಡ್ತೀನಿ ಅಂತ. ಇವಾಗ ಅನ್ಬಟ್ಟು ನೀನು. ಏ, ಏನ್ ಮಾಡಿದೆ? ಯಾಕ ಯಪ್ಪ ಹಂಗಿಡಾಗ್ತಾನೆ? ಲಮ್ಮ, ನಾನೇನು ಮಾರಿಲ್ಲ ಲಮ್ಮ. ಓ ನಾಜಪ್ಪ, ನಾಜಪ್ಪ, ಅಯ್ಯೋ ತಾಳೆಲ್ಲ ಯಾಕೆ ಹಿಂಗಾಗ್ಬಿಟ್ಟದೆ? ಕೈಯಾಕ ಲಮ್ಮ, ನಾನೇನು ಮಾರಿಲ್ಲ ಲಮ್ಮ. ಚೆನ್ನಾಗೇ ಇದ್ನಲ್ಲ. ತುತಿಲಿ, ತುತಿಲಿ.
ಯಾಕೆ ಸರಸ್ವತಿ?
ಏ, ನಿಮ್ ನಾಜಪ್ಪನವರು ಹೆಂಗ್ ಬಿದ್ದದನೆ?
ಆ ಎಲ್ಲ ಕುಡಿದು ಜಾಸ್ತಿ ಆಗಿರ್ಬೇಕು ಹೇಳು.
ಏ ಇಲ್ಲ, ಬಾ ತುತಿಲಿ, ಬಾ ಅಂದೆ.
ಲೇ, ಏನ್ ಮಾಡಿದ್ರೆ? ಚೆನ್ನಾಗೇ ಇದ್ನಲ್ಲೇ.
ಏನ್ ನಾವೇನೋ ಮಾರಿಲ್ಲಮ್ಮ, ನಾವೇನ್ ಮಾರೋಣ? ಕೇಳೋಣಗೂ ನಾವೇನೂ ಮಾರಿಲ್ಲ. ನನ್ ಮಗಳ ತತ್ತಿತ್ತೋದ್ನಷ್ಟೇ, ಇಡಕಿಡಗೆ ಬಿದ್ದೋಗ್ತಾವಣ ಅಷ್ಟೇ.
ಅಯ್ಯೋ, ಕೈ ಯಾಕ ಕಾಲ್ಯಾಕ ಏನಾಯ್ತು?
ಏನಾದ ನಂತ ಗೊತ್ತಿಲ್ಲ. ತುತಿಲಿ, ಇಕ್ಕ ಒಳಗನ ಮತ್ತಣ, ಆಮೇಲೆ ಹೋಗಿ ಪನ್ನಿತ್ರನ್ ಕಕ್ಕಂಬರನ.
ನನ್ನ ಕೈಲಿ ಆಗಲ್ಲ ಸರಸ್ವತಿ. ಏನಾಯ್ತು ಸರಸ್ವತಿ?
ಏನಾತು ಏನಾತು ಅಂತ ಅವಾಗಿಂದ ಕೇಳ್ತಾನೆ ಇದೀಯಾ. ಏನಾತ ನನ್ ಗೊತ್ತಿಲ್ಲ. ಓ ಪಾಪನ್ ತಾತ, ಬೈಲ್ ಬೈಲಿ.
ವಾ, ಇದಕ್ಕ ರಾಜಪ್ಪ, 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 ಏನಾಯ್ತಮ್ಮ ಸುಶೀಲಮ್ಮ? ಯಾಕೆ ಹಿಂಗಿದ್ದೋಗೋನೆ? ಅಯ್ಯೋ ಭಗವಂತ, ಇದೇನು ಒಂದು ಕೈ ಒಂದು ಕಾಲು ಸ್ವಾಧೀನ ಇಲ್ದಂಗಾಗೈತೆ. ಮಾ ಸುಶೀಲಮ್ಮ, ಯಾಕಮ್ಮ?
ಎಲ್ಲ ನನ್ನ ಹಣೆ ಬರೋ ಬಿಡಪ್ಪ, ಏನು ಮಾಡೋಕ್ಕಾಗ್ತದೆ. ಆ ಬೋರ್ ಹತ್ರನೋ ಕೆಟ್ಟದಾಗಿ ಮಾತಾಡೋದಂತೆ ಆ ಸವಿತಾ ಹತ್ರ. ಅವರೆಲ್ಲ ಮಂದ ಮಂದನೆ ಬಂದಿದ್ರು, ಜಗಳ ಮಾಡ್ಕೊಂಡು ಹೋದ್ರು. ಚೆನ್ನಾಗೇ ಇದ್ನು, ಇವಾಗ ಇದ್ದಕ್ಕಿದ್ದಂಗೆ ಹಿಂಗೆ ಆಗೋಗೋನಪ್ಪ. ಏನು ಮಾಡ್ಬೇಕಂತಾನೆ ದಿಕ್ಕು ತೋರಿಸ್ತಾ ಇಲ್ಲ.
ಏನು ಮಾಡೋಕ್ಕಾಗಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ. ಅವ್ರವ್ರು ಮಾಡಿದ ಪಾಪ ಅವ್ರವ್ರು ಅನ್ಭೋಗಿಸ್ತಾರೆ. ಎತ್ಕೋ ಎತ್ಕಮ್ಮ, ಒಳಕ್ಕೆ ಹಿಡ್ಕ. ಸರಸ್ವತಮ್ಮ, ಹಂಗೆ ಹಿಡ್ಕಮ್ಮ, ಒಳಗಂಗೆ ಮಲ್ಗ್ಸೋಣ.
ಬಾ ಪಾಪನ್ ತಾತ, ಇಕ್ಕ ಪಾಪನ್ ತಾತ.
ಹಿಡ್ಕಮ್ಮ, ಎತ್ಕೋ. ನಾನು ಒಳಗೆ ಮಲ್ಸ್ಬಿಟ್ಟು ಹೋಗ ಪಂಡಿತರು ನಂಗೆ ಕರ್ಕೊಂಬರ್ತೀನಿ.
ಇಂಥವನ್ಗೆಲ್ಲ ನಾನು ಚಾಕ್ರಿ ಮಾಡ್ಬೇಕೇನಪ್ಪ? ಏನಪ್ಪ ಇವನ್ಗೆ ಬಂದಿರೋದು?
ಎತ್ಕಮ್ಮ, ಒಳಗೆ ಮಲ್ಸೋಣ. ಏನು ಮಾಡ್ತೀಯ, ನಮ್ಮ ಮನೆ ಬರ, ಏನು ಮಾಡೋಕ್ಕಾಗಲ್ಲ. ನೀನು ಮಾಡ್ಕೊಂಡಿದ್ದ ಕೆಲಸ ತಾನೇ ಎಲ್ಲ ಬೇರೆ ಕಡೆ ಕೊಟ್ಟಿದ್ರೆ ಸುಖವಾಗಿರಯ್ಯ. ನೀನೇ ತಾನೇ ಮಾಡ್ಕೊಂಡಿತ್ತು, ಇವಾಗ ಅನ್ಭೋಗಿಸ್ಬೇಕು.
ಉನಪ್ಪ, ನಾನೇ ಮಾಡ್ಕೊಂಡಿದ್ವ, ನಾನೇ ಮಾಡ್ಕೊಂಡಿರೋದು, ನಾನೇ ಅನ್ಭವಿಸ್ತೀನಿ.
ಸುಶೀಲಮ್ಮ, ಹೋಗಿ ಆ ಪಂಡಿತ್ರನ್ನ ಕರ್ಕೊಂಬರ್ತೀನಿ. ಹ್ಞೂ, ಇನ್ನು ಹಣೆ ಬರೋ ಇಷ್ಟೇ. ಈ ಚಿಕ್ಕ ವಯಸ್ಸಿಗೆ ಇದೆಲ್ಲ ಅನುಭವಿಸ್ಬೇಕು ನೀನು. ಅನ್ಭೋಗ್ಸು, ಅನ್ಭೋಗ್ಸು, ಅನ್ಭೋಗ್ಸು. ನೀನೆಲ್ಲ ಮೆಟ್ಟಿ ಮೆಟ್ಟಿ ಮದುವೆ ಮಾಡ್ಕೊಂಡಿತ್ತು. ಹಾಂ, ಕಳಬಸ್ರಾಕಿ.
ಅಲ್ಲಪ್ಪ, ಈ ಟೈಮಾಗ ಇದೆಲ್ಲ ಬೇಕೇನಪ್ಪ? ಬೇಕಾ? ಹೋಗಿ ಪಂಡಿತ್ರನ್ನ ಕರ್ಕೊಂಬರ್ತೀರಾ?
ಅರ್ಥ ಮಾಡಿಸ್ಬೇಕಲ್ಲಮ್ಮ. ನಾಳೆ ಬೆಳಗ್ಗೆ ನಿನ್ನಂಗೆ ಇನ್ನೊಬ್ಬ ಹೆಣ್ಮಕ್ಳು ತಪ್ಪು ಮಾಡ್ಕೊಡ್ತು. ಅನ್ಭೋಗ್ಸು, ಅನ್ಭೋಗ್ಸು. ನಾನು ಏನು ಮಾಡಲಿ, ನಾನು ಎಷ್ಟು ದಿನ ಇರ್ತೀನಿ? ನೀನೇ ಅನ್ಭೋಗಿಸ್ಬೇಕಾಗಿರೋದು. ಈ ವಯಸ್ಸಿನಾಗೂ ನನಗೆ ತಪ್ಪಿದ್ದೆಲ್ಲ ಹಣೆ ಬರ.
ಲೈ ಕಾರುಣ್ಯ, ಏನಾಯ್ತೆ ನಿಮ್ಮ ತಾತಂತ?
ಅಯ್ಯೋ ತುತಿ ಅಮ್ಮಜ್ಜಿ, ದೇವರಣೆಗೂ ನನ್ ಗೊತ್ತಿಲ್ಲಮ್ಮ, ನಾನೇನು ಮಾರಿಲ್ಲಮ್ಮ. ನನ್ನ ನಂಬು ನಂಬು ನನ್ನ ನೀನು, ನಾನು ಏನೇನು ಮಾರಿಲ್ಲ. ಹ್ಞೂ, ನನ್ನ ತತ್ತಿಟ್ಕೊಕ್ಕೆ ಬಂದಿತ್ತನ್ನು ಅಲ್ಲೇ ಅವಳ ಕೇಳು ನಮ್ಮ ಲಮ್ಮನ. ನಿಂಗೆ ಹತ್ತು ನಂಬಿಕೆ ಇಲ್ಲ ಅಂದ್ರೆ ಕಡುಬುಳ ಅಂತಣ ಬಾ, ದೇವಸ್ಥಾನ ತಕ ಹೋಗಿ ಬಾ. ಆಯ್ತನ್ ತುದಲ್ಲೇ. ಅಯ್ಯೋ ಲಮ್ಮ, ನಾನೇನ್ ಮಾತಾಡಿನೆ? ತುತಿ ಅಮ್ಮ ಅಜ್ಜಿ ಕೇಳಿದ್ದಕ್ಕೆ ಹೇಳಿದ್ನ ಅಷ್ಟೇನೆ ಲಮ್ಮ, ನಂತೇನು ಗೊತ್ತಿಲ್ಲ ಲಮ್ಮ.
ಚೆನ್ನಾಗೇ ಇದ್ನಮ್ಮ, ಏನಾಯ್ತು ಇದ್ದಕ್ಕಿದ್ದಂಗೆ? ದೇವ್ರೇ, ಆ ಕೊತ್ತಂಬರಿ ಸೊಪ್ಪೆ ಬೇರೆ ವ್ಯಾಪಾರಕ್ಕೆ ಇಕ್ಕೋನಂತೆ. ಯಾರು ಅದನ್ನೆಲ್ಲ ನೋಡೋದು ಮಾಡೋದು? ಏನಾಯ್ತು ಏನು ಕತೆನೋ, ಎಷ್ಟು ದಿನಕ್ಕೆ ಮೇಲಾಗ್ತದೋ ಏನೋ.
ಪೊನ್ನಿತ್ರ ತಾತನ್ ಬರ್ತಾನೆ ತಲ್ಲಿಡಿ ತುತಿಳ ಮಚ್ಚೆ. ಪೊನ್ನಿತ್ರ ತಾತನ್ ಬನ್ನಿ ಏತನೆ ಮೇಲಾತದೋ ಇಲ್ಲ ಅಂದೆ ಹೋಬಿತಾನೋ ಯಾರು ಕೇಳೋದು?
ಅಯ್ಯೋ, ಹಂಗೆ ಹೋಗ್ಬಿಟ್ರನಮ್ಮ ನೆಮ್ಮದಿ ನಂಕ. ಹೋಗ್ಬಿಟ್ರೆ ನೆಮ್ಮದಿ. ದೇವ್ರಿಗೆ 100 ತೆಂಗಿನಕಾಯಿ ಹೊಡೆದ್ಬಿಡ್ತೀನಿ. ಇಂಥವ್ರು ಇರೋದಕ್ಕಿನ್ನ ಹೋಗೋದೇ ಎಷ್ಟೋ ಮೇಲು.
ಹ್ಞೂ, ಮೇಲು ಮೇಲು. ಇಂಥವಳು ಭೂಮಿಕ ಬಾಳವಾಗಿರೋದ ಏನತ ಒತ್ತವಳೆ ಭೂಮಿಕ. ಏಯ್ ತಾನುನೆ ಬೀತವೆ ಏತುಲ. ನಾನು ನೋಡ್ಕೊಂತೀನಿ, ನೀನು ಹೋಯಲ್ಲ ಅಮ್ಮ, ನಾನು ಆಮೇಲೆ ಬರ್ತೀನಿ. ಹ್ಞೂ, ನಮ್ ನಾಜಪ್ಪನ್ ತಾತನ ಯಾರು ನೋಡ್ಕೊಂತಾರೆ? ನಾನೇ ನೋಡ್ಕೊಂತೀನಿ. ನಾ ಇವ್ರ ಅಣ್ಣ ಇವ್ರ ಅತ್ತಿಗೆ ಎಲ್ಲ ತೂರತ್ತವ್ರೆ, ಇನ್ಯಾವಾಗ ಬರ್ತಾಳ ಏನೋ ಅವ್ರ. ಆ ನಾನ್ ನೋಡ್ಕೊಂತೀನಿ ಹೋಗು. ನಾಜಪ್ಪ ತಾತ, ನಾಜಪ್ಪ ತಾತ.
ಲೇ ಮಾತಾಡಂಗಿಲ್ಲ ಲೇ.
ಅಯ್ಯೋ ಪಾಪ ಮಾತನ್ನು ತರ್ತದ. ಊಟ ಎಲ್ಲ ತಿನ್ನೋದಂಗೆ ಊಟ ತಿನ್ನೋದು ಹೆಂಗೆ ನಾಜಪ್ಪ ತಾತ? ಆ ಹಾಲು ಬಿಡು, ಸೀಮೆಣ್ಣದ ಹಾಲಿಗೆ ಇರ್ತದಲ್ಲ, ಅದನ್ನ ಬಾಯಿ ಕಿಕ್ಕಿತ ನಾಗಿ ಗಂಜಿ ಮಾಡಿ ಅದಕ್ಕೆ ಬಿತ್ತಿಡ ಆಯ್ತು. ಅದನ್ನ ಕುರ್ಕೊಂಡ್ ಕಾಳ ಹಾಕು. ಏನ್ ಮಾಡಕತ್ತದೆ? ಮಾರಿದ್ದು ಮಾರಾಯ. ಏಯ್ ಮಾತಾಡು ದಾತಾಳು ಕಲ್ಲೆಲ್ಲ ಕೂತಾಳ ಏನ ನಿನ್ ಬಾಯಿ? ನಮ್ ನಾಜಪ್ಪ ತಾತನ ನೋಡ್ಕೊಂತೀನಿ ಬಿಡು ನಾನು. ಓರಿ ಓರಿ ಪನ್ನೀತ್ರ ಬರ್ತಾವ್ರೆ ಏನೋ ನೋಡೋಣ ಹೋಯ್. ಲಳಮ್ಮ ಮನೆ ಒಳಗೆ ತಾತನವರಯ್ಯ ಇಲ್ಲಿ ಕಣ್ ಏನ ಮತ್ತೆ ನೀನು? ಲಪ್ಪನ್ ಕೇಳು ಹಿಂಗಾಗೋಗ್ಬಿಟ್ಟದೆ ಅಂತ. ಉನೆ ಯೋಚಿಂತಾರೆ ನಿಮ್ ಲಪ್ಪನ್ ಪಾಪ. ಹ್ಞೂ ಹೇಳೋ ಹೇಳೋ ಹೋಯ್. ನಮ್ ನಾಜಪ್ಪ ತಾತನ್ ಜೇಬ ಎಲ್ಲ ತಾತನ ನಿಕ್ಕಾನೆ ಹೆಂಗೆ? ಏ ನಾಜಪ್ಪ ತಾತ, ಹೇಳಿನಿ ಹೇಳಿನಿ ನಾನು. ಬೋರ್ ಹತ್ರ ಹೇಳಿನಿ, ಕಲ್ಲಿಡಿರೋ ಕಲ್ಲಿಡಿರೋ ಅಂತ. ನನ್ನ ಮಾತು ಕೇಳಿಲ್ಲ ನೀನು. ಇವಾಗ ಅನ್ಬತ್ತು ಅನ್ಬತ್ತು ನೀನು ಅನ್ಬತ್ತು. ಅಯ್ಯೋ ಎಂತ ತಾತ ಆಗುತ್ತಮ್ಮ ನಮ್ಮ ರಾಜಪ್ಪ ತಾತನ್ಕ, ಎಂತ ತಾತ ಆಗೋಯ್ತು?
ಆಗಿದ್ದಾಯ್ತು ಬಿಡೆ, ಯಾಕೆ ನೋವು ತಿಂತೀಯಾ ಕಾರುಣ್ಯ?
ಅಯ್ಯೋ ತುತ್ತಿಲಮ್ಮ ಅಜ್ಜಿ, ನಮ್ ನಾಜಪ್ಪ ತಾತನ್ಕ ಹೆಂಗಾಗೋಗ್ತದೆ ನೋಡಜ್ಜಿ. ನಿನ್ನ ನೋಡ್ಕೊಳೋರು ಯಾರು? ಆ ಕೊತ್ತಂಬರಿ ಸೊಪ್ಪೆಲ್ಲ ನೋಡ್ಕೊಳೋರು ಯಾರು? ಎಂತ ತಾತ ಆಗೋಯ್ತಮ್ಮ, ತಾರಾಗ ಬೆಲೆ ಬೇರೆ ಹಂಗೆ ದೊಬ್ತದೆ. ಏನ್ ಕೊತ್ತಂಬರಿ ಸೊಪ್ಪು ಮಳ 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 ಅಂತದೆ. ಹ್ಞೂ ಹತ್ತು ತೆಣ ಐತೆ, ಏನ್ ಮಾರೋದು ಏನ್ ಮಾರೋದು ಹೇಳು?
ಯಾರ್ಕರ ಮಾರ್ಕೊಂಡವ್ರು ಕೊಟ್ರೆ ಆಯ್ತು ಬಿಡೆ.
ಒಲೆ ಬಿಡಮ್ಮ, ನಾನೇ ನೋಡ್ಕೊತೀನಿ ಬಿಡು, ಇನ್ನೇನ್ ಮಾಡಕ್ಕಾಗ್ತದೆ? ನಾನೇ ನೋಡ್ಕೊತೀನಿ ಬಿಡು. ಎಂತ ತಾತ ಆಗುತ್ತಾ? ಆ
ಒಳಗೆ ಮಲ್ಸಿದ್ರು ನೋಡಿ ಪಂಡಿತ್ರೆ, ಅದೇನೋ ಹಂಗೆ ನೋಡ್ರಿ.
ವಾ, ಇದೇನಿದು? ಕೈ ಕಾಲು ಎರಡು ಸಾಧನೆ ಇಲ್ದಂಗೆ ಆಗ್ಬಿಟ್ಟವೆ. ಪಾಪಣ, ಕೈನು ಕಾಲು ಎರಡು ಸಾಧನೆ ಇಲ್ಲಪ್ಪ.
ಇವಾಗ ಏನು ಮಾಡ್ಬೇಕು ಪಂಡಿತ್ರೆ?
ಎಣ್ಣೆ ಕೊಡ್ತೀನಿ, ತೀರ್ತಾ ಇರ್ರಿ. ಏನು ಓಡಾಡ್ಬೇಕಂತಂದ್ರೆ ಅಷ್ಟು ಟೈಮ್ ತಕ್ಕಂತದೆ.
ಇನ್ನೇನು ಮಾಡೋದು? ಮಾಡಬಾರ್ದು ಮಾಡಿದ್ರೆ ಆಗಬಾರ್ದೆ ಆಗೋದು. ಏನು ಹೆಣ್ಣು ಮಕ್ಳುಗಳೇನು ಚಿಕ್ಕ ತಗ್ಲದ?
ಹ್ಞೂ, ನಾನು ಎಣ್ಣೆ ಕೊಡ್ತೀನಿ ನೋಡಿ, ಅದನ್ನು ಹಚ್ಚಿರಿ. ಆಸ್ಪತ್ರೆಗೂ ಒಂದ್ಸತಿ ಕರ್ಕೊಂಡೋಗ್ರಿ.
ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾ?
ಹ್ಞೂ, ಕರ್ಕೊಂಡೋಗ್ಬೇಕು.
ಯಾರವ್ರು ಪಂಡಿತ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಂಥವ್ರು ನಮ್ಮ ಮನೆಗ? ನಾನು ನನ್ನ ಮಗಳು ಕರ್ಕೊಂಡು ಹೋಗ್ಬೇಕು.
ರಘು ರಘು ಕೇಳ್ರಿ.
ಅಯ್ಯೋ, ಅವ್ರಿಗೆಲ್ಲ ಕೊಡಬಾರ್ದು ಕೆಲಸ ಕೊಟ್ಟವನೇ, ನಿಮ್ಗೆ ತಿಳಿದಿದ್ದ ವಿಷಯ ಏನು? ಕೊಡಬಾರ್ದು ಕೆಲಸ ಕೊಟ್ಟವನೇ. ಅವ್ರು ಬಾ ಅಂದರೆ ಇವಾಗ ಬರ್ತಾರಾ?
ಒಂದ್ಸರಿ ಕೇಳಿ ನೋಡಿ ಪಾಪಣ್ಣ, ಎಲ್ಲ ನೀನು ಇಲ್ಲೇ ಹೇಳ್ತಾ ಇದೀಯಾ.
ಆಯ್ತು ಪಂಡಿತ್ರೆ, ಕೇಳ್ತೀನಿ.
ಎಣ್ಣೆ ಕೊಡ್ತೀನಿ, ಹಂಗೆ ನನ್ನ ಜೊತೆಗೆ ಬಾ.
ಬನ್ನಿ ತಾತ, ನಾ ಬರ್ತೀನಿ ನಡಿ ಎಣ್ಣೆಕ. ಪಾಪ ಅಂತ ಅದ್ನ ಓದು ಬರೋದು, ಓದು ಬರೋದು. ಯಾಕ ತತ್ತ? ನಾ ಬರ್ತೀನಿ ನಡಿ.
ಆ ಚೋಟ್ ಮೆಣಸಿನ್ಕಾಯಿ ಇಲ್ಲೇ ಅದ?
ಹ್ಞೂ, ಇಲ್ಲೇ ಅವಳಪ್ಪ. ಅವ್ರ ತಾತನಿಗೆ ಏನೋ ಆಗದೆ ಅಂತ ನೋಡ್ಕೊಂಡು.
ಹ್ಞೂ ಸರ, ಆ ಮಗು ಕೈ ಕಟ್ ಕಳಿಸ್ತೀನಿ, ಹಚ್ರಿ.
ಹ್ಞೂ, ಸರಿ ಪಂಡಿತ್ರೆ.
ಮುಂದುವರಿಯುವುದು.